ಮೈಸೂರಿನ ಒಡನಾಡಿ ಸಂಸ್ಥೆಯ ವಿರುದ್ಧ ಅಪಪ್ರಚಾರ ಆರೋಪ. ಸಾಮಾಜಿಕ ಕಾರ್ಯಕರ್ತ Vasanth Giliyar ವಿರುದ್ಧ FIR ದಾಖಲಾಗಿದೆ. ಗಿಳಿಯಾರ್ ವಿರುದ್ಧ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ ದೂರನ್ನ ಕೊಟ್ಟಿದ್ದಾರೆ. ಆಧಾರ ರಹಿತ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಸ್ಟಾನ್ಲಿ ದೂರು ದಾಖಲಿಸಿರೋದು. ನನ್ನ ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ತರ್ತಿದ್ದಾರೆ, ಕಾನೂನು ಕ್ರಮ ಜರುಗಿಸಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ Vasanth Giliyar ವಿರುದ್ಧ FIR ದಾಖಲಾಗಿದೆ. Vasanth Giliyar ವಿರುದ್ಧ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ ದೂರನ್ನ ದಾಖಲಿಸಿದ್ದಾರೆ. ಆಧಾರ ರಹಿತ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಸ್ಟಾನ್ಲಿ ದೂರು ದಾಖಲಿಸಿದ್ದಾರೆ. ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ತರ್ತಾ ಇದ್ದಾರೆ, ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿದ್ದಾರೆ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ. ಮೈಸೂರಿನ ಒಡನಾಡಿ ಸಂಸ್ಥೆಯ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಒಡನಾಡಿ ಸಂಸ್ಥೆಯ ನಿರ್ದೇಶಕ ಸ್ಟಾನ್ಲಿ ಮಾಡ್ತಾ ಇರೋದು. ಸಾಮಾಜಿಕ ಕಾರ್ಯಕರ್ತ Vasanth Giliyar ವಿರುದ್ಧ FIR ಆಗಿದೆ. FIR ದಾಖಲಾಗಿದೆ. ಗಿಳಿಯಾರ್ ವಿರುದ್ಧ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ ದೂರನ್ನ ಕೊಟ್ಟಿದ್ದಾರೆ. ಆಧಾರ ರಹಿತ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಸ್ಟಾನ್ಲಿ ದೂರು ದಾಖಲಿಸಿರೋದು. ನನ್ನ ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ತರ್ತಿದ್ದಾರೆ, ಕಾನೂನು ಕ್ರಮ ಜರುಗಿಸಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ Vasanth Giliyar ವಿರುದ್ಧ FIR ದಾಖಲಾಗಿದೆ. Vasanth Giliyar ವಿರುದ್ಧ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ ದೂರನ್ನ ದಾಖಲಿಸಿದ್ದಾರೆ. ಆಧಾರ ರಹಿತ ಹೇಳಿಕೆ ನೀಡ್ತಾ ಇದ್ದಾರೆ ಅಂತ ಸ್ಟಾನ್ಲಿ ದೂರು ದಾಖಲಿಸಿದ್ದಾರೆ. ವೈಯಕ್ತಿಕ ಶಾಂತಿಯುತ ಜೀವನಕ್ಕೆ ಧಕ್ಕೆ ತರ್ತಾ ಇದ್ದಾರೆ, ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿದ್ದಾರೆ ಒಡನಾಡಿ ನಿರ್ದೇಶಕ ಸ್ಟಾನ್ಲಿ. ಮೈಸೂರಿನ ಒಡನಾಡಿ ಸಂಸ್ಥೆಯ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪವನ್ನ ಒಡನಾಡಿ ಸಂಸ್ಥೆಯ ನಿರ್ದೇಶಕ ಸ್ಟಾನ್ಲಿ ಮಾಡ್ತಾ ಇರೋದು. ಸಾಮಾಜಿಕ ಕಾರ್ಯಕರ್ತ Vasanth Giliyar ವಿರುದ್ಧ FIR ಆಗಿದೆ.
ಇದು Asianet news network ಪ್ರಸ್ತುತಿ.